Hi friends, welcome back to our channel Mani Manju vlogs. ಎಲ್ಲರೂ ಹೇಗಿದ್ದಾರೆ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಹೊಸ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಲೇಟಾಗಿ ಎದ್ದಿದ್ದೀವಿ, ಕರೆಂಟ್ ಇರಲಿಲ್ಲ, ರಾತ್ರಿ ಎಲ್ಲ ಮಳೆ ಬಂದಿತ್ತು. ಅದಕ್ಕೆ ಇನ್ನು ಲೇಟಾಗಿತ್ತಲ್ಲ ಅಂತ ಹೇಳ್ಬಿಟ್ಟು ಸಾಗುಗೆ ಏನು ಮಾಡಲಿಲ್ಲ, ಬರೀ ಚಟ್ನಿ ಮಾತ್ರ ಮಾಡ್ಕೊಂಡಿದ್ದು. ಇದನ್ನಂತೂ ಚಿಪ್ಲಿ ಇಡ್ಲಿ ನನಗೆ ತುಂಬಕ್ಕೆ ಬರಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾಯಿದ್ದಾರೆ, ಅವರೇ ತುಂಬ್ತಾ ಇದ್ದಾರೆ. ಇಡ್ಲಿ ಎಲ್ಲ ಬೆಂದಿತ್ತು, ಎಲ್ಲರಿಗೂ ಹೊಟ್ಟೆ ಹಸಿವಾಗಿತ್ತು. ಈಗ 9 ಗಂಟೆ ಆಗಿಬಿಟ್ಟಿತ್ತು. ನನ್ನ ಮಗಳು ಹೊಟ್ಟೆ ಹಸಿವು ಅಂತಿದ್ಲು, ರಾತ್ರಿ ಊಟ ಮಾಡಿರಲಿಲ್ಲ, ಅವಳು ಹಂಗೆ ಮಲ್ಕೊಬಿಟ್ಟಿದ್ಲು. ಇವಾಗ ಎಲ್ಲರಿಗೂ ತಿಂಡಿ ಹಾಕ್ಕೊಡ್ತಾ ಇದ್ದಾರೆ. ನನ್ನ ಮೊದಲನೇ ತಿನ್ಕೊ ಅಂತ ಹೇಳಿದ್ರು, ಪಾಪು ಕರ್ಕೊತೀನಿ ಆಮೇಲೆ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ಇವಾಗ ತಿಂಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ತುಂಬ ಸಾಫ್ಟಾಗಿ ಬಂದಿತ್ತು, ಚೆನ್ನಾಗಿ ಬಂದಿತ್ತು ಇಡ್ಲಿ. ನಂದೆಲ್ಲ ತಿಂಡಿ ಎಲ್ಲ ಮುಗಿಸ್ಕೊಂಡು ಪಾಪು ಕರ್ಕೊಂಡಿದ್ದೆ. ನನ್ನ ಯಜಮಾನ್ರೂ ತಿಂಡಿ ಮಾಡಿಕೊಂಡು ಕೆಲ್ಸಕ್ಕೆ ಹೋದರು. ಅಷ್ಟರಲ್ಲಿ ನಮ್ಮ ಅಮ್ಮನೂ ಕಾಲ್ ಮಾಡಿದ್ರು, ಸಿಟಿಗೆ ಹೋಗಿದ್ದು ಬರೋದ ಅಂತ ಹೇಳಿದ್ದೆಲ್ಲ, ಹೋಗೋದ ರೆಡಿಯಾಗು ಬರ್ತಾಯಿದ್ದೀನಿ ಇವಾಗ ಅಂತ ಹೇಳಿದ್ರು. ಅವ್ರು ಬರೋದ್ರೊಳಗೆ ನನ್ನ ಮಗನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ, ನನ್ನ ಮಗಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ. ನಾನಿನ್ನೂ ರೆಡಿ ಆಗಿರಲಿಲ್ಲ, ಅವ್ರು ಬಂದಮೇಲೆ ರೆಡಿ ಆಗೋದ ಅಂತ ಹೇಳ್ಬಿಟ್ಟು ಆಗಿರಲಿಲ್ಲ. ರೆಡಿಯಾಗಿ 10:45 ಬಸ್ಸಿತ್ತು, ಅದಕ್ಕೆ ಹೋಗಿದ್ದು. ಅಲ್ಲಿ ಬಟ್ಟೆ ಎಲ್ಲ ತಗೊಂಡಾದ್ಮೇಲೆ ನನ್ನ ಮಗಳು ಅಲ್ಲೊಂದು ಜೊಳೆ ಬೇಕು ಅಂತ ಹೇಳಿದ್ಲು, ಅದನ್ನ ತಿನ್ನಿಸ್ಕೊಂಡು ಆ ಕಡೆಯಿಂದ 2:30 ಬಸ್ಸಿಗೆ ಬಂದು. ನನ್ನ ಮಗನೂ ಇದೇ ಫಸ್ಟು ನಾನು ಬಸ್ಸಲ್ಲಿ ಕರ್ಕೊಂಡು ಹೋಗಿರೋದು. ಏನು ಹಠ ಮಾಡಲಿಲ್ಲ, ಸುಮ್ಮನೆ ಸೈಲೆಂಟಾಗಿ ಕೂತಿದ್ದ.
ಇವಾಗ ಏನಕ್ಕೆ ಬಟ್ಟೆ ತಗೊಂಡಿದ್ದೀವಿ ಅಂತಂದರೆ, ಸೋಮವಾರ 13ನೇ ತಾರೀಕು ನನ್ನ ಮಗಂದು ಮೊದಲನೇ ವರ್ಷದ ಬರ್ತಡೇ, ಅದಕ್ಕೋಸ್ಕರ ಬಟ್ಟೆ ತಗೊಬಿಡೋದ ಅಂತ ಹೋಗಿದ್ದು. ಮತ್ತು ಟೈಮ್ ಆಗಲ್ಲ ಅಂತೇಳ್ಬಿಟ್ಟು ಇವಾಗಲೇ ಹೋಗಿದ್ದು. ಅಮ್ಮನೂ ಫ್ರೀಯಾಗಿದ್ದರು, ನಾನು ಫ್ರೀಯಾಗೇ ಇದ್ನಲ್ಲ, ಅದಕ್ಕೆ ಇಬ್ಬರು ಹೋಗಿದ್ದು ಬಂದ್ಬಿಡೋದ ಅಂತೇಳ್ಬಿಟ್ಟು ಹೋಗಿದ್ದು. ಇವನಿಗೊಂದು ಕುರ್ತಾ ತಗೊಂಡು, ಅವನೊಬ್ಬನಿಗೆ ಬಟ್ಟೆ ತಗೊಳ್ಳೋದು ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡೆ ಹೋದೋ. ಅಲ್ಲಿ ನನ್ನ ಮಗಳೂ ಬೇಕು ಅಂತ ಹೇಳಿದ್ದು. ನಾನು ಪ್ಯಾಂಟು ಶರ್ಟು ತೊಗೊಡ್ತೀನಿ ಹಾಕೋ, ಇವಾಗ ಜುಟ್ಟಿಲ್ಲ ಅಲ್ವಾ ಅಂತ ಹೇಳಿದೆ. ಅವಳು ಬೇಡ, ನನಗೆ ಫ್ರಾಕ್ ಬೇಕು ಅಂತ ಹೇಳಿದ್ಲು. ಅದಕ್ಕೆ ಅವಳಿಗೂ ತಗೊಂಡ್ವಲ್ಲ, ಹಂಗೆ ನಾವು ತಗೊಳ್ಳೋದ ಅಂತ ಹೇಳ್ಬಿಟ್ಟು ಬೇಡ ಅಂತಲೇ ಇದ್ದೆ. ನಮ್ಮಮ್ಮ ತಗೋ ಇರಲಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೆ ಎಲ್ಲರೂ ಅವನ ಬಟ್ಟೆ ಮ್ಯಾಚಿಂಗನ್ನು ತಗೊಂಡಿದ್ದೀವಿ, ಪರ್ಪಲ್ ಕಲರು. ನಮ್ಮ ಯಜಮಾನ್ರಿಗೊಂದು ಶರ್ಟ್ ತಗೊಂಡಿದ್ದೆ ಪರ್ಪಲ್ ಕಲರ್ದೇ. ನಮ್ಮ ಮನೆಯವ್ರಿಗೆ ಬಟ್ಟೆ ತಗೊಳ್ಳೋಕ್ಕೆ ನನಗೆ ಸೈಜ್ ಗೊತ್ತಿರಲಿಲ್ಲ. ಫೋನ್ ಮಾಡಿ ಕೇಳಿದ್ರೆ ಅವರು ಸರಿಯಾಗಿ ಹೇಳಲ್ಲ, ಬೇಡ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು XL ತಗೊಬಂದಿದ್ದೆ. ಆಮೇಲೆ ಬಂದು ಕೇಳಿದಾಗ ಅವ್ನು ಸರಿ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಬಿಡು ಸರಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಇವಳ್ದು ಒಂದು ಫ್ರಾಕ್ ತಗೊಂಡಿದ್ದೀನಿ, ಹಾಕೋತಾಳೋ ಇಲ್ವೋ ಗೊತ್ತಿಲ್ಲ, ಒಟ್ಟಿಗೆ ಇದು ಬೇಕು ಅಂದ್ಬಿಟ್ಟು ಹಠ ಮಾಡಿಸ್ಕೊಂಡು ತಗೊಬಂದಿದ್ದಾಳೆ. ಇವ್ರದ್ದೆಲ್ಲ ಪರ್ಫೆಕ್ಟ್ ಮ್ಯಾಚಿಂಗ್ ಕರೆಕ್ಟಾಗೈತೆ. ನಂದು ಸ್ವಲ್ಪ ಕಲರ್ ಚೇಂಜ್ ಆಯ್ತು ಅಂತ ಅನಿಸುತ್ತೆ, ಅದು ಏನು ಇರಲಿ ಬಿಡು ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ನನ್ನ ಮಗ ನೋಡಿ ಇವಾಗ ಮೆಟ್ಲು ಹತ್ಕೊ ಬರ್ತಿದ್ದಾನೆ. ಅವ್ನಿಗೆ ಒಂಚೂರು ಬಾಗಿಲು ತೆಗಿಯಂಗಿಲ್ಲ, ಮೇಕ್ ಹತ್ಕೊ ಬಂದ್ಬಿಡ್ತಾನೆ.
ಒಂದೇ ಸಲಿಗ ನೋಡು, ನೀನು ವೇಸ್ಟ್ ನೀನು.
ತುಂಬ ಹುಷಾರಾಗಿ ನೋಡ್ಕೋಬೇಕು. ಏನು ಭಯನೇ ಪಟ್ಕೊಳ್ಳದೆ ಹತ್ಕೊ ಬರ್ತಾ ಇದ್ದಾನೆ.
ಇಲ್ಲಿ
ಇವನು ನೋಡ್ಕೊಳ್ಳೋಕ್ಕೆ ಒಂದು ಆಳು ಬೇಕು, ಅದೇ ಥರ ಆಗ್ಬಿಟ್ಟೈತೆ ಇವಾಗ. ಇವ್ನು ನೋಡ್ಕೊಳ್ಳೋಕೆ ಹೋದರೆ ಕೆಲಸ ಏನಾಗಲ್ಲ, ಯಾವ ಥರ ಆಗ್ಬಿಟ್ಟೈತೆ. ಅದಕ್ಕೆ ನನಗೆ ಜಾಸ್ತಿ ವೀಡಿಯೋಸ್ನ ಮಾಡೋಕ್ಕಾಗ್ತಿಲ್ಲ. ಜಾಸ್ತಿ ತುಂಟಾಟ ಬೇರೆ ಕಲ್ತ್ಕೊಬಿಟ್ಟು ಈ ಥರ ಆಡ್ತಾಯಿದ್ದಾನೆ.
ಇಲ್ಲಿ ಏ ತಿನ್ನಿಸ್ತೀನಿ.
ಹಿಟ್ಟು ತಿನ್ನಿಸ್ನಿಲ್ವಲ್ಲ. ಏನದು?
ಬೇಗ ತೆಗಿ. ಇಡಿ, ಈಗ ಈಗ ಇಡಿ ಈಗ.
ನಾವು ಮೈಸೂರಿಂದ ಬಂದಿದ್ದು 3 ಗಂಟೆ ಆಗಿತ್ತು. ನಾವಿನ್ನೂ ಅಲ್ಲೂ ಊಟ ಮಾಡಿರಲಿಲ್ಲ, ಮನೆಗೆ ಬಂದೇ ಊಟ ಮಾಡ್ದೋ. ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ದೋ. ಹಾಗೇ ನಿನ್ನೆ ಬಟ್ಟೆ ಒಣಗಾಕಿದ್ದೆ, ಅದು ಎತ್ಕೊಂಡಿರಲಿಲ್ಲ. ಅದನ್ನೇ ಎತ್ಕೊಂಡು ಇನ್ನೊಂದು ಸ್ವಲ್ಪ ಬಟ್ಟೆ ಒಗೆದಿದ್ದೆ, ಅದನ್ನು ಹಾಕ್ಬಿಡೋದು ಅಂತ ಹೇಳ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ಬಟ್ಟೆ ಮಾತ್ರ ದಿನ ದಿನ ಜಾಸ್ತಿನೇ ಇರುತ್ತೆ. ದಿನ ಎಲ್ಲ ಸ್ನಾನ ಮಾಡೋದ್ರಿಂದ ಬಟ್ಟೆ ತುಂಬ ಜಾಸ್ತಿನೇ ಇರುತ್ತೆ. ಅದಕ್ಕೆ ದಿನ ಅಲ್ಲಲ್ಲೇ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇವನ್ನ ನನ್ನ ಮಗನ ಕರ್ಕೊಂಡು ಕೈಯಲ್ಲಿ ವಾಶ್ ಮಾಡೋಕ್ಕಾಗಲ್ಲ, ಮಿಷಿನ್ಗೆ ಹಾಕ್ತೀನಿ. ಮನೆಯವರು ಕೂಡ ಕೆಲಸದಿಂದ ಬಂದು ದಿನ ಸ್ನಾನ ಮಾಡೋದ್ರಿಂದ ಅವ್ರ ಬಟ್ಟೆಗಳು ಜಾಸ್ತಿ ಆಗೋಯ್ತವೆ. ಅದಕ್ಕೆ ನಾನು ದಿನ ಅಲ್ಲಲ್ಲೇ ವಾಶ್ ಮಾಡ್ಕೊಳ್ತೀನಿ. ಇನ್ನು ಅವ್ನು ಕರ್ಕೊಂಡು ನನಗೆ ವಾಶ್ ಮಾಡೋಕ್ಕಾಗಲ್ಲ. ಮಧ್ಯಾಹ್ನ ಹೊತ್ತು ಅಷ್ಟೇ, ನನ್ನ ಮಗನ್ನ ಕರ್ಕೊಳ್ಳೋಕೆ ಯಾರೂ ಇರಲ್ಲ, ನಾನೇ ನೋಡ್ಕೋಬೇಕು, ಅಡುಗೆನೂ ಮಾಡಬೇಕು, ಎಲ್ಲನೂ ಮಾಡಬೇಕಾಗುತ್ತೆ. ಅದಕ್ಕೇ ಒಂದು ಸ್ವಲ್ಪ ಫ್ರೀ ಆದ್ರೂ ಅವನ್ನಲ್ಲೇ ಆಟ ಆಡಿಸ್ಕೊಂಡು ಅಲ್ಲೇ ಮಾಡ್ಕೊಳ್ತೀನಿ. ನಮ್ಮಮ್ಮ ಬಂದರೆ ಏನಾದ್ರೂ ಅವರನ್ನೇ ಬಟ್ಟೆ ಎಲ್ಲ ಒಗೆದು ಎಲ್ಲ ಕೆಲಸನೂ ಅವರೇ ಮಾಡ್ತಾರೆ, ಅವಾಗೇನು ಟೆನ್ಷನ್ ಇರಲ್ಲ. ನಾನು ಒಬ್ಬಳೇ ಇದ್ದಾಗ ಕಷ್ಟ ಆಗುತ್ತೆ. ನನ್ನ ಮಗಳು ಇವಾಗ ರಜೆ ಇರೋದ್ರಿಂದ ಅವಳು ಮನೇಲೇ ಇರಲ್ಲ ಜಾಸ್ತಿ, ಅವಳು ಆಟ ಆಡೋಕ್ಕೆ ಹೊಂಟೋಯ್ತಾಳೆ. ಇನ್ನು ಸಂಜೆ ಟೈಮ್ ಅಷ್ಟೇ ನಮ್ಮ ಯಜಮಾನ್ರು ಅದು 8 ಗಂಟೆಗೆ ಬರ್ತಾರೆ, ಅವರು ಅವಾಗ ನೋಡ್ಕೋತಾರೆ ಅಷ್ಟೇ. ಇನ್ನು ಬೆಳಗ್ಗೆನೂ ಅಷ್ಟೇ 9 ಗಂಟೆವರೆಗೂ ಇದ್ದು ಪಾಪುನ ನೋಡಿಕೊಂಡು ಆಮೇಲೆ ಅವ್ರು ಕೆಲ್ಸಕ್ಕೆ ಹೋಗೋದು. ಅದರಿಂದ ಸ್ವಲ್ಪ ಫ್ರೀ ಇರುತ್ತೆ. ನಾನು ತಿಂಡಿ ಊಟ ಎಲ್ಲ ಅವ್ನು ಮಲ್ಕೊಂಡ್ಮೇಲೆ ಮಾಡ್ಕೋಬೇಕು. ಏ ಇಲ್ಲಿ ಇಲ್ಲಿ.
ನಾನು ಇವತ್ತು ಕೆಂಚಿಂದ ಹೋಗಿ ಆಗಲೇ ಬಂದಿನಿ ಅಲ್ವಾ? ಓದುತ್ತಕಲ್ಲ ಒಟ್ಟ.
ಗಿಡಗಳಿಗೆ ನೀರು ಹಾಕಿರಲಿಲ್ಲ, ಹಾಗೇ ಹಾಕ್ಬಿಟ್ಟು ಹೊಂಟೋಗೋದ ಅಂತ ಹೇಳ್ಬಿಟ್ಟು ಬಂದು. ನಿನ್ನೆ ಮಳೆ ಬಂದಿರೋದಕ್ಕೆ ನೋಡಿ ಫುಲ್ ಗಲೀಜಾಗೈತೆ, ಇದೆಲ್ಲ ಫುಲ್ ವಾಶ್ ಆಗೈತೆ. ನನ್ನ ಮಗ ಇಲ್ಲಿ ಆಟ ಆಡ್ತಾ ಇದ್ದಾನೆ, ನಾನು ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ. ನಮ್ಮಮ್ಮ ನೋಡ್ಕೊತಿದ್ದಾರೆ ಇವನನ್ನು. ನನ್ನ ಮಗ ಮೇಲೆ ಆಟ ಆಡ್ತಿದ್ದ, ಗಾಳಿ ಚೆನ್ನಾಗಿ ಬರ್ತಿತ್ತು ಅಂತ ನಮ್ಮಮ್ಮನಲ್ಲೇ ನೋಡ್ಕೊಳ್ತೀನಿ ಹೋಗು ಅಂತ ಹೇಳಿದ್ರು. ಆ ಬಟ್ಟೆನ ಕೆಳಗಡೆ ತಗೊಂಡೋದ್ರೆ ನಾನು ಮರ್ತೋಯ್ತೀನಿ ಮಡ್ಚಿಡೋದು, ಅದಕ್ಕೇ ಇಲ್ಲೇ ಒಟ್ಟಿಗೆ ಮಡಚಿ ಎತ್ಕೊಂಡು ಹೊರ್ಟೋಗೋದ ಅಂತ ಹೇಳ್ಬಿಟ್ಟು ಮಡಚಿಟ್ಕೊಳ್ತಾ ಇದ್ದೀನಿ ಇಲ್ಲಿ. ಬಟ್ಟೆ ಎಲ್ಲ ಮಡ್ಚಾಯಿತು, ಇವಾಗ ಕೆಳಗಡೆ ಎತ್ಕೊಂಡು ಹೋಗ್ತೀನಿ. ಬೆಳಗ್ಗೆಯಿಂದ ನನ್ನ ಮಗನಿಗೆ ಸರಿ ತಿನ್ನಿಸಿಲ್ಲ, ಅವನಿಗೂ ಸ್ವಲ್ಪ ಮಾಡಿ ತಿನ್ನಿಸ್ಬಿಟ್ಟು ನಾನು ಕೈಕಾಲು ಮುಖ ಎಲ್ಲ ತೊಳಿತೀನಿ. ಅದಾದಮೇಲೆ ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ಬಿಟ್ಟು ಆಮೇಲೆ ಸಂಜೆಗೆ ನಾನು ಅಡುಗೆ ರೆಡಿ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು ನೀವೇ, ಇಷ್ಟು ಬಟ್ಟೆನೂ ಕೆಳಗಡೆ ಇರೋದು, ಅದೆಲ್ಲ ಅವನ ಬಟ್ಟೆಗಳೇ. ನೋಡಿ ಒಂದು ದಿನಕ್ಕೆ ಎಷ್ಟೊಂದು ಕಳ್ದಾಕಿದ್ದಾನೆ ಅಂತ. ಇನ್ನು ರಾತ್ರಿಗೆ ಸಾಂಬಾರೇನು ಮಾಡೋದು ಬೇಡ ಅಂತ ಹೇಳಿದ್ರು, ಹೀರೆಕಾಯಿ ಖಾರ ಆಡ್ಸೋದ ಅಂತ ಹೇಳಿದ್ರು. ನಾನು ಹೀರೆಕಾಯಿ ಕಟ್ ಮಾಡಿಕೊಟ್ಟೆ, ನಮ್ಮ ಯಜಮಾನ್ರು ನಾನೇ ಮಾಡ್ತೀನಿ ಅಂತ ಹೇಳಿದರು. ಅವರೇ ಹುರಿತಾ ಇದ್ದಾರೆ ಇವಾಗ ಹೀರೆಕಾಯಿ ಎಲ್ಲನೂ. ನನ್ನ ಮಗ ಆಟ ಆಡ್ತಾಯಿದ್ದಾನೆ, ಮಮ್ಮಿ ಆಟ ಆಡಿಸ್ತೈತೆ. ನಮ್ಮ ಆಂಟಿ ಮಗನೂ ಬಂದಿದ್ದ, ಪಾಪ ಆಟ ಆಡಿಸ್ತಿದ್ದ. ಇಲ್ಲಿ ನಮ್ಮ ಯಜಮಾನ್ರು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾಯಿದ್ರು, ಎಲ್ಲ ಹುರ್ದಿಟ್ಟಾಗಿತ್ತು ಆರಲಿ ಅಂತ ಹೇಳ್ಬಿಟ್ಟು ಅದು ಆರೋವರೆಗೆ ರೆಡಿ ಮಾಡ್ಕೊಳ್ಳೋದು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹಂಗೆ ಹೀರೆಕಾಯಿ ಖಾರ ಆಡಿಸೋದಕ್ಕೆ ಜಾರ್ಗೂ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಮನೇಲಿ ಯಾವ ಥರ ಖಾರ ಮಾಡ್ತಾರೆ ತೋರಿಸ್ತೀನಿ ಬನ್ನಿ. ಜಾರಿಗೆ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹುಣಸೆಹಣ್ಣು ಮತ್ತು ಹೀರೆಕಾಯಿ ಎಲ್ಲನೂ ಹಾಕಿ ಚೆನ್ನಾಗಿ ರುಬ್ಕೋತಾರೆ ಮೊದಲು. ಇವಾಗ ಒಗ್ಗರಣೆ ಮಾಡ್ಕೋಬೇಕು. ಇದಕ್ಕೆ ಒಗ್ಗರಣೆ ಮಾಡಾದಮೇಲೆ ಆಡಿಸಿರ್ತೀವಲ್ಲ ಅದು ಹೀರೆಕಾಯಿ ಖಾರ, ಅದನ್ನು ಹಾಕಿ ಫ್ರೈ ಮಾಡಬೇಕು. ಅದು ಚೆನ್ನಾಗಿ ಬೆಂದಮೇಲೆ ರುಚಿ ಚೆನ್ನಾಗಿ ಬರುತ್ತೆ. ಈ ಖಾರ ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ರೊಟ್ಟಿಗೆ ಎಲ್ಲಗೂ ಹಾಕೋಬೋದು. ರುಚಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದು ಚಪಾತಿಗೆ ಜಾಸ್ತಿ ಕಾಂಬಿನೇಷನ್ ಚೆನ್ನಾಗಿರೋದು. ನಾವಿವಾಗ ಅನ್ನಕ್ಕೆ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಅಮ್ಮಂಗೆ ಇದು ತುಂಬ ಇಷ್ಟ, ಜಾಸ್ತಿ ಮಾಡ್ತಾ ಇರ್ತೀವಿ ಮನೆಯಲ್ಲಿ. ನನ್ನ ಮಗಳಿಗೂ ಇಷ್ಟ.
ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ.